ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದೇವ್ಯಾನಿ ಅಪ್ಪುನ ತನ್ನ ಕೆಡ್ಡಾಗೆ ಬೀಳಿಸ್ಕೊಂಡು ಅಚ್ಯುತ್ ಮತ್ತು ಭೂಮಿಯ ವಿರುದ್ಧ ಒಂದು ಚದುರಂಗದ ಆಟವನ್ನೇ ಶುರು ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ಗೆ ಭೂಮಿ ಮೇಲೆ ಲವ್ ಆಗಿಬಿಟ್ಟಿದೆ. ಶಾನೆ ಲವ್ ಆಗಿದೆ ಅಷ್ಟು ಅಲ್ಲದೆ ತನ್ನ ಭೂಮಿಯನ್ನು ಡಿನ್ನರ್ಗೆ ಕರ್ಕೊಂಡು ಹೋಗಬೇಕು, ಅಲ್ಲಿ ಆಕೆಗೆ ಪ್ರಪೋಸ್ ಮಾಡಬೇಕು, ತನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೋಬೇಕು ಅಂತ ಹೇಳಿ ಅಚ್ಯುತ ಸತ್ಯನ ಜೊತೆ ಸೇರಿಕೊಂಡು ಅಲ್ಲಿ ಸಖತ್ ಸೆಟಪ್ಪನ್ನು ಕೂಡ ಮಾಡಿದ್ದಾರೆ. ಆದರೆ ಇಲ್ಲಿ ಭೂಮಿ ಹೋಗೋದೇ ಇಲ್ಲ, ನಾನು ಬೆಳದಿಂಗಳು ಊಟವನ್ನು ಮಾಡಬೇಕು, ನಾನು ಮನೆಯವ್ರ ಜೊತೆ ಇರ್ತೀನಿ ಅಂತ ಹೇಳಿದಾಗ ಈ ಕಡೆ ಅಚ್ಯುತ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಆದರೂ ಕೂಡ ಇಲ್ಲಿ ಭೂಮಿ ಅಚ್ಯುತನ ಒಪ್ಪಿಸ್ತಾರೆ. ತದನಂತರ ಈ ಒಂದು ವಿಷಯವನ್ನು ನಚ್ಚಿ ಕೇಳಿಸ್ಕೊಂಡಿದ್ದ ಇಲ್ಲಿ ಮನೆಯವರು ಎಲ್ಲರ ಮುಂದೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಮನೆಯವರು ಎಲ್ಲರೂ ಕೂಡ ಅಚ್ಯುತ್ ಮತ್ತು ಭೂಮಿಯ ಖುಷಿಯೇ ತಮ್ಮ ಖುಷಿ, ನಾವು ಬೇಕಿದ್ರೆ ಬೆಳದಿಂಗಳ ಊಟವನ್ನು ಮತ್ತೊಂದಿನ ಮಾಡಬಹುದು, ಆದರೆ ಇವತ್ತು ಅಚ್ಯುತ್ ಜೊತೆ ನೀನು ಹೋಗ್ಬಾ ಭೂಮಿ ಅಂತ ಹೇಳಿ ಇಲ್ಲಿ ಭೂಮಿ ಅಚ್ಯುತ್ರನ್ನ ಅವರ ಒಂದು ಡಿನ್ನರ್ಗೆ ಕಳಿಸ್ಕೊಡ್ತಾರೆ. ಈ ಕಡೆ ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ಡಿನ್ನರ್ಗೆ ಹೋಗಿದ್ದು ಅಪ್ಪುಗೆ ದಿವ್ಯಾನಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದರೆ ಇಬ್ಬರು ಕೂಡ ಸೇರಿಕೊಂಡು ಆಲ್ರೆಡಿ ಆ ಡಿನ್ನರ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟಿದ್ರು. ಬಟ್ ಆದರೂ ಕೂಡ ಅವರು ಅದರಲ್ಲಿ ಸಕ್ಸೀಡ್ ಆಗೋಕ್ಕಾಗಲಿಲ್ಲ. ತದನಂತರ ಇದರಲ್ಲಿ ಅಪ್ಪು ಅಂತೂ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ಒಂದು ಡ್ಯೂಯೆಟ್ ಸಾಂಗ್ಗೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮೂವ್ ಮಾಡುವುದನ್ನೇ ಕನಸು ಕಾಣ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಇದು ಘಟಿಸಬಾರ್ದು ಅನ್ನೋದೇ ಅಪ್ಪು ಇಂಟೆನ್ಷನ್ ಆಗಿದೆ. ಅತ್ತ ಕಡೆ ಸತ್ಯಣ್ಣ ಅಂತೂ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಮಾಡ್ತಾರೆ. Because ಇಲ್ಲಿ ಭೂಮಿಗೆ ಪಾನಿಪುರಿ ಇಷ್ಟ, ಅದೇ ಕಾರಣಕ್ಕೆ ಪಾನಿಪುರಿ ಸೆಟಪನ್ನು ಕೂಡ ಹಾಕ್ಸಿದ್ದಾರೆ. ಭೂಮಿ ಅಂತೂ ಮಸ್ತ್ ಪಾನಿಪುರಿಯನ್ನು ಕೂಡ ತಿಂತಾರೆ. ಇತ್ತ ಕಡೆ ದೇವ್ಯಾನಿ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಭೂಮಿ ಮತ್ತು ಅಚ್ಯುತ್ ಒಂದಾಗಬಾರ್ದು. ಜೊತೆಗೆ ಇಲ್ಲಿ ಭೂಮಿ ಮತ್ತು ಅಚ್ಯುತ್ ನಡುವೆ ಇರ್ತಕ್ಕಂಥ ಸಂಬಂಧ ಏನು, ಅವರ ಮದುವೆ ರಿಯಲ್ ಮದುವೆನ ಅಥವಾ ಫೇಕ್ ಮದುವೆನ ಅನ್ನೋದನ್ನು ತಿಳ್ಕೊಬೇಕು ಅಂತ ಹೇಳಿ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಆ ಒಂದು ಪ್ರಯತ್ನವನ್ನು ಸಕ್ಸಸ್ಫುಲ್ ಆಗಬೇಕು, ಸಕ್ಸಸ್ಫುಲ್ ಮಾಡಬೇಕು ಅಂದರೆ ಅದಕ್ಕೆ ಅಪ್ಪುವಿನ ಸಹಾಯವನ್ನು ಕೋರ್ತಿದ್ದಾರೆ ದೇವ್ಯಾನಿ. ಇತ್ತ ಕಡೆ ಅಪ್ಪುಗೆ ನಿಜಕ್ಕೂ ಕೂಡ ಅಚ್ಚರಿ ಆಗ್ತದೆ, ಏನಪ್ಪಾ ಇದು ದೇವ್ಯಾನಿ ಅಂತ ಈ ರೀತಿ ಮಾತಾಡ್ತಿದ್ದಾರಾ ಅಂತ. Because ಇಲ್ಲಿ ದೇವ್ಯಾನಿ ಎಲ್ಲರ ಮುಂದೆ ಭೂಮಿಯನ್ನು ಮಗಳು ಮಗಳು ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಇಲ್ಲಿ ಭೂಮಿ ಮತ್ತು ಅಚ್ಚು ಚೆನ್ನಾಗಿರಬಾರ್ದು, ಅವ್ರದ್ದು ರಿಯಲ್ ಮದುವೆನ ಫೇಕ್ ಮದುವೆನ ಅಂತ ತಿಳ್ಕೋಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ ಅಂದರೆ ನಿಜಕ್ಕೂ ಕೂಡ ಅಪ್ಪುಗೆ ಅಚ್ಚರಿ ಆಗ್ತದೆ. ಅದೇ ಒಂದು ಪ್ರಶ್ನೆಯನ್ನು ಇಲ್ಲಿ ಅಪ್ಪು ಕೂಡ ದೇವ್ಯಾನಿಯನ್ನು ಕೇಳ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ದೇವ್ಯಾನಿ, ನಿಜ ನೀನು ಹೇಳೋದು ಖಂಡಿತ ಸತ್ಯ, ನಾನು ಭೂಮಿನ ಮಗಳು ಅಂತಲೇ ಇಷ್ಟಪಡ್ತದೆ. ಬಟ್ ಅಂಜು ನನ್ನಿಂದ ದೂರ ಹೋದ್ಮೇಲೆ ನಿಜಕ್ಕೂ ಭೂಮಿ ಕಂಡ್ರೆ ನನಗೆ ಸ್ವಲ್ಪ ಕೂಡ ಆಗೋದಿಲ್ಲ. ಆ ಭೂಮಿ ಅಜಿತ್ ಮದುವೆ ಆಗಿರೋದನ್ನೇ ನನ್ನಿಂದ ಸಹಿಸೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಅವರಿಬ್ಬರು ಹೋಗಿದಾರಲ್ವ, ಅಲ್ಲಿ ಏನು ಮಾಡ್ತಿದ್ದಾರೆ, ನಿಜಕ್ಕೂ ಅವರ ಮದುವೆ ಆಗಿರೋದು ಸತ್ಯನ ಸುಳ್ಳ, ಸುಳ್ಳೇ ಆಗಿದ್ದ ಪಕ್ಷದಲ್ಲಿ ಏನಾದರೂ ಪ್ರೂಫ್ ಸಿಗ್ಬೋದಾ, ಅದು ಎಲ್ಲವನ್ನ ಕೂಡ ನೀನು ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಅಯ್ಯೋ ಅತ್ತ ನಿಜಕ್ಕೂ ಕೂಡ ನಂಗೆ ತುಂಬಾ ಖುಷಿ ಆಗ್ತದೆ. ಅಂಜು ಹೋದ ಮೇಲೆ ನಾನು ಎಲ್ಲವನ್ನ ಕೂಡ ಕಳ್ಕೊಂಡು ಧೈರ್ಯನ ಗೆಟ್ಬಿಟ್ಟಿದೆ, ಏನು ಮಾಡೋದು ಅಂತ. ಆದರೆ ಈಗ ನನಗೆ ಡಬಲ್ ಪವರ್ ಬಂದಾಗಿದೆ, because ನೀವಿದ್ದೀರಾ ಅಲ್ಲ ನನ್ನ ಜೊತೆ ಅಂತ ಹೇಳಿ ಅಪ್ಪು ತುಂಬಾ ಖುಷಿ ಪಡ್ತಾಳೆ. ಸರಿ ಆಯಿತು, ನಾನು ಅವ್ರು ಎಲ್ಲಿ ಹೋಗಿದ್ದಾರೆ ಅನ್ನೋ ಲೊಕೇಶನ್ನ ಕಳಿಸ್ಕೊಂಡಿದ್ದೀನಿ, ನಿನಗೆ ಅದನ್ನು ಶೇರ್ ಮಾಡ್ತೀನಿ, ನೀನು ಅಲ್ಲಿಗೆ ಹೋಗಿ ಎಲ್ಲವನ್ನ ಕೂಡ ಪ್ರೂಫ್ ತೊಗೊಂಡು ಬಾ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಲೊಕೇಶನ್ನ ಕಳಿಸ್ತಾರೆ. ಈ ಕಡೆ ಅಪ್ಪು ಕೂಡ ಲೊಕೇಶನ್ ಬಂತು ಅಂತ, ನೀವೇನು ಯೋಚನೆ ಮಾಡಬೇಡಿ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಪ್ಪು ಬಂದಿದ್ದಾಳೆ. ಇತ್ತ ಕಡೆ ಸತ್ಯಣ್ಣ, ಅಜಿತ್ ಮತ್ತು ಭೂಮಿ ಇಬ್ಬರನ್ನ ಕೂಡ ಮಸ್ತ್ ಟೈಮನ್ನು ಸ್ಪೆಂಡ್ ಮಾಡಿ ಅಂತಿದ್ದಾರೆ. ಜೊತೆಗೆ ಎಲ್ಲ ಒಂದು ಡಿಶಸ್ನ ಕೂಡ ಸೆವೆನ್ಸ್ ತಂದು ಇಡ್ತಾರೆ. ಈ ಕಡೆ ಸತ್ಯಣ್ಣ ನೀವು ಕೂಡ ಇರ್ಬೋದಲ್ವಾ ಅಂದಾಗ, ಯಾಕಪ್ಪ ನಿಮ್ಮಂತ ಒಂದು ನವ ಜೋಡಿಗಳು ನವ ಜೋಡಿಗಳಿದ್ದಾನೆ, ಎಷ್ಟು ತಿಂಗಳಾದ್ರೆ ಇನ್ನು ಪ್ರೀತಿ ಅನ್ನೋದು ಚಿಗುರು ಉಡಿತಿದೆ ಅಂದಮೇಲೆ ಅಂತ ಹೇಳಿ ಒಂದು ಕುರುಹನ್ನು ಕೊಡೋದ್ರ ಮುಖಾಂತರ ನೀವಿಬ್ಬರು ಟೈಮ್ನ ಸ್ಪೆಂಡ್ ಮಾಡಿ, ನಿಮ್ಮ ಮಧ್ಯೆ ನಾನು ಯಾತಕ್ಕೆ ಅಂತ ಹೇಳಿ ನನ್ನ ತಂಗಿ ಮತ್ತು ನನ್ನ ಸ್ನೇಹಿತ ಇಬ್ಬರಿಗೂ ಕೂಡ ಆಲ್ the best ಅಂತ ತಿಳಿಸಿ ಅಲ್ಲಿಂದ ಸತ್ಯಣ್ಣ ಹೋಗ್ತಾರೆ. ಈ ಸತ್ಯಣ್ಣ ಅಂತೂ ಇವ್ರಿಗಂತೂ ಗೊತ್ತಿದೆ ಅಲ್ವಾ ನಮ್ಮಿಬ್ರದ್ದು ಕಾಂಟ್ಯಾಕ್ಟ್ ಮ್ಯಾರೇಜ್ ಅಂತ, ಆದರೂ ಕೂಡ ನೋಡಿ ಹೇಗೆ ಮಾತಾಡ್ತಾರೆ. ಬಟ್ ಅವ್ರಿಗೆ ನಾವಿಬ್ಬರು ಒಂದಾಗಬೇಕು ಅನ್ನುವ ಆಸೆ ಇದೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಾರೆ ಅಂತ ಹೇಳಿ ಭೂಮಿ ಹೇಳ್ತಾರೆ. ತದನಂತರ ಇಲ್ಲಿ ಅಚ್ಯುತ ಭೂಮಿಯನ್ನು ಕೈ ಹಿಡಿದು ಕರ್ಕೊಂಡು ಬಂದು ಟೇಬಲ್ನಲ್ಲಿ ಕೂರಿಸ್ತಾರೆ. ನಿಜಕ್ಕೂ ಇದನ್ನೆಲ್ಲ ನೋಡ್ತಿದ್ರೆ ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. Because ನಾವಿಬ್ಬರು ಜಸ್ಟ್ ಕಾಂಟ್ಯಾಕ್ಟ್ ಮ್ಯಾರೇಜ್ ಆಗಿರೋದು, ನಮ್ಮಿಬ್ಬರ ನಡುವೆ ಪ್ರೀತಿನೇ ಇಲ್ಲ, ಇದೆಲ್ಲ ಯಾತಕ್ಕೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಅಚ್ಯುತ ತನ್ನ ಪ್ರೀತಿಯ ಮಾತುಗಳನ್ನು ಭೂಮಿಗೆ ಹೇಳೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಪ್ಪು ಕೂಡ ಬರ್ತಾಳೆ. ಈ ಕಡೆ ಆಲ್ರೆಡಿ ಮಂಡಿ ಊರಿ ಫ್ಲವರ್ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ಅಚ್ಯುತ. ಭೂಮಿ, ನಿಜಕ್ಕೂ ಕೂಡ ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ, ನನ್ನ ಬದುಕಲ್ಲಿ ಸಾಹಿತ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಜಾಗ ಇಲ್ಲ ಅಂದ್ಕೊಂಡಿದ್ದೆ, ಆದರೆ ನಿಜಕ್ಕೂ ಕೂಡ ಜಾಗವನ್ನು ನೀನು ತೊಗೊಂಡಿದ್ಯಾ, ನಿನ್ನ ಬಿಟ್ಟು ನನ್ನ ಬದುಕೇ ಇಲ್ಲ ಅನ್ನಿಸ್ತದೆ, ನನ್ನ ಸಾಯೋದ ಕೊನೆ ಗಳಿಗೆ ತನಕ ನಾನು ನಿನ್ನ ಜೊತೆನೇ ಇರಬೇಕು ಅನ್ನಿಸ್ತದೆ, ನೀನಿದ್ರೆ ನನಗೆ ಇಡೀ ಜಗತ್ತೇ ಗೆಲ್ತಕ್ಕಂಥಷ್ಟು ಶಕ್ತಿ ಬರುತ್ತೆ, ಅಷ್ಟರ ಮಟ್ಟಿಗೆ ನಾನು ನಿನ್ನ ಹಚ್ಕೊಂಡಿದ್ದೀನಿ, ಪ್ರೀತಿ ಮಾಡ್ತಿದ್ದೀನಿ, I really love you ಅಂತ ಪ್ರಪೋಸ್ ಮಾಡ್ತಾರೆ. ನಿಜಕ್ಕೂ ಇಲ್ಲಿ ಅಚ್ಯುತನ ಪ್ರೀತಿ ನಿವೇದನೆ ಭೂಮಿಗೆ ಅಚ್ಚುರಿ ತರಿಸುತ್ತೆ. ಬಟ್ ಅಷ್ಟರಲ್ಲಿ I love you ಅಂತ ಹೇಳಿ ರಿಂಗನ್ನು ಕೊಡುವುದಕ್ಕೆ ಅಜಿತ್ ಮುಂದಾಗ್ತಾರೆ. ಅದೇ ಒಂದು ಟೈಮಲ್ಲಿ ಅಪ್ಪು ಅಲ್ಲಿ ಬಂದಿರುವುದನ್ನು ಭೂಮಿ ಗಮನಿಸ್ಬಿಡ್ತಾರೆ. ಹಾಗಾಗಿ ಗಮನಿಸದೆ ಅಷ್ಟು ತನಕ ಶಾಕಲ್ಲಿದ್ದಂತಹ ಭೂಮಿ ಖಂಡಿತ ನನಗೂ ಕೂಡ ನೀವಂದರೆ ಇಷ್ಟ, I love you two ಅಂತ ಹೇಳಿ ಹೇಳಿದಾಗ ಅಜಿತ್ ಅಂತೂ ಮನದಲ್ಲಿ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಅಪ್ಪುಗೆ ಅದು ಯಾವ್ದನ್ನ ಕೂಡ ನೋಡೋಕ್ಕಾಗೋದಿಲ್ಲ, ತಕ್ಷಣ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಅಪ್ಪು ಹೋದರು, ನೀವು ಅದಕ್ಕೆ ಅಲ್ವಾ ನನ್ನ ಹತ್ರ ಈ ರೀತಿ ಪ್ರೀತಿ ನಿವೇದನೆ ಮಾಡಿದ್ದು, ನನಗೆ ಗೊತ್ತಾಯಿತು, ಅದಕ್ಕೆ ನಾನು ಕೂಡ ತುಂಬ ಚೆನ್ನಾಗಿ ಡ್ರಾಮಾ ಮಾಡಿದೆ ಅಂತ ಹೇಳಿ ಭೂಮಿ ಹೇಳಿದಾಗ ನಿಜಕ್ಕೂ ಅಜಿತ್ಗೆ ತುಂಬಾ ಹರ್ಟ್ ಆಗುತ್ತೆ. ಏನದು, ನಾನು ನಿಜವಾಗ್ಲೂ ಪ್ರೀತಿ ಹೇಳ್ಕೊಂಡ್ರೆ ಇಲ್ಲಿ ಭೂಮಿ ಮಾತ್ರ ನಂದು ನಾಟಕ ಅಂತ ಅಂದ್ಕೊಂಡ್ಬಿಡ್ತಾಳಲ್ಲ ಅಂತ ತುಂಬಾ ಅಂದರೆ ತುಂಬ ಹರ್ಟ್ ಆಗುತ್ತೆ. ನನಗೆ ಗೊತ್ತಿದೆ ಅಜಿತ್ ಸಾಹೇಬ್ರೆ, ನಿಮ್ಮ ನನ್ನ ನಡುವೆ ಯಾವುದೇ ಕಾರಣಕ್ಕೂ ಅಂತ ಒಂದು ಪ್ರೀತಿಯ ಸಂಬಂಧ ಬೆಳೆಯೋದಿಲ್ಲ ಅಂತ.
ಆದರೆ ಈ ಒಂದು ಸ್ನೇಹ ಸಂಬಂಧ ಅದಕ್ಕೂ ಕೂಡ ಹೆಚ್ಚಲ್ವಾ ಅಂತ ಹೇಳಿ ಬಿಳಿ ಹೂಗಳನ್ನು ಇಲ್ಲಿ ಭೂಮಿ ಅಜಿತ್ಗೆ ಕೊಟ್ಟಾಗ ಇಲ್ಲಿ ಅಜಿತ್ ಖಂಡಿತ ಭೂಮಿ ಇವತ್ತು ಸ್ನೇಹ ಸಂಬಂಧ ನಾಳೆ ಪ್ರೀತಿಗೆ ತಿರುಗುತ್ತೆ, ನೀನೇ ಒಂದಿನ ನನಗೆ ಈ ಒಂದು ಫ್ಲವರನ್ನು ಕೊಟ್ಟು ಪ್ರಪೋಸ್ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿದ್ದೆ. ಬಾ ಊಟ ಮಾಡೋಣ ಅಂತ ಹೇಳಿ ಕರ್ತ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿತ್ತು ಎಲ್ಲ ಊಟನೂ ಅಂತ ಕೂಡ ಭೂಮಿ ಹೇಳ್ತಿದ್ದಾರೆ. ಸರಿ ಆಯಿತು ಬಾ ಮೂವಿ ನೋಡೋಣ ಅಂತ ಹೇಳಿ ಭೂಮಿ ನ ಕರ್ಕೊಂಡು ಅಲ್ಲೇ ಮೂವಿ ಸೆಟಪ್ ಕೂಡ ಹಾಕಿರ್ತಾರೆ. ಥಿಯೇಟರ್ ಸೆಟಪ್ ಕೂಡ ಸೇವಂತಿ ಸೇವಂತಿ ಮೂವಿಯನ್ನು ಪ್ಲೇ ಮಾಡ್ತಿದ್ದಾರೆ. ನಿಜಕ್ಕೂ ಈ ಮೂವಿಯನ್ನು ನೋಡ್ತಿದ್ರೆ ನಮ್ಮಿಬ್ಬರ ಥರನೇ ಇದೆ ಅಲ್ವಾ, ನಮ್ಮ ಲೈಫ್ಗೆ ತುಂಬಾ ಆ್ಯಪ್ಟ್ ಆಗುತ್ತೆ ಅಂತ ಹೇಳೋದ್ರ ಮುಖಾಂತರ ನಿಜಕ್ಕೂ ಆ ಒಂದು ಭೂಮಿಯ ಆ ಒಂದು ಮೂವಿಯನ್ನು ಎಂಜಾಯ್ ಮಾಡ್ತಿದ್ದಾರೆ. ಅದನ್ನು ನೋಡಿ ಅಜಿತ್ ಕೂಡ ತುಂಬಾ ಖುಷಿ ಪಡ್ತಿದ್ದಾರೆ. ಚಳಿ ಆದಾಗ ತಮ್ಮ ಜಾಕೆಟನ್ನು ಹೊದಿಸ್ತಾರೆ. ನಿಜಕ್ಕೂ ತುಂಬ ಖುಷಿ ಆಗ್ತದೆ ಸಾಹೇಬ್ರೆ. ಆದರೆ ರಿಯಲ್ ಲೈಫ್ನಲ್ಲಿ ಇದೆಲ್ಲ ನಡೆಯುತ್ತೆ ಅಂತ ಅನಿಸೋದಿಲ್ಲ ಅಲ್ವಾ ಈ ಮೂವಿ ಥರ ಅಂದಾಗ? ಯಾಕೆ ನಡೆಯೋದಿಲ್ಲ, ಖಂಡಿತ ನಡಿಬಹುದು ಅಂತ ಹೇಳಿ ಅಜಿತ್ ಹೇಳ್ತಾರೆ. ತದನಂತರ ಆತ ಕಡೆ ಅಪ್ಪು ಹೋಗಿದ್ದೆ, ದೇವಯಾನಿ ಹತ್ರ ಹೋಗಿ ಬಂದಿದ್ದ ವಿಷಯವನ್ನು ಹೇಳಿದಾಗ ದೇವಯಾನಿ ಕೋಪ ಮಾಡ್ಕೋತಾರೆ. ನಿನ್ನನ್ನು ಸುಮ್ಮನೆ ಕಳ್ಸೋದನ್ನ ಏನು ಮಾಡ್ಕೊಂಡು ಬಂದೆ ನೀನು, ಹಿಂಗೆ ಹೋಗಿ ಹಂಗೆ ಬಂದ್ಯಲ್ಲ, ಏನಾದ್ರು ತೊಗೊಂಡು ಬರಬೇಕಲ್ವಾ ಅಂದಾಗ ಏನು ಮಾಡೋದು ಅಂತ. ನಿಜಕ್ಕೂ ಕೂಡ ಅಲ್ಲಿ ಅಜಿತ್ ಪ್ರಪೋಸ್ ಮಾಡ್ತಿದ್ದ ಗೊತ್ತಾ. ಆದರೆ ಭೂಮಿ ನಿಜಕ್ಕೂ ಶಾಕ್ ಆಗಿದ್ಲು. ಬಟ್ ಅವಳು ನನ್ನನ್ನು ನೋಡಿದ್ಲು ಅನ್ಸುತ್ತೆ. ಅದೇ ಕಾರಣಕ್ಕೆ ನಾನು ಭಯಪಟ್ಟು ಆಮೇಲೆ ಅಜಿತ್ ಗೊತ್ತಾದರೆ ಅಂತ ಬಂದ್ಬಿಟ್ಟೆ. ನಾನು ಇಷ್ಟಕ್ಕೆ ಇಲ್ಲಿ ಭೂಮಿ ನನ್ನ ನೋಡಿದ ಮೇಲೆ ಆ ಲವನ್ನು ಅಕ್ಸೆಪ್ಟ್ ಮಾಡಿಕೊಂಡ್ಲು ಅಂತ ಅನ್ನಿಸ್ತದೆ ಅಂದಾಗ, ಹೌದಾ, ಹಾಗಿದ್ರೆ ಖಂಡಿತ ಅವರಿಬ್ಬರು ಫೇಕ್ ಮ್ಯಾರೇಜ್, ಖಂಡಿತ ನಿಜವಾಗ್ಲೂ ಮದುವೆ ಆಗಿಲ್ಲ ಅನಿಸ್ತದೆ ಅಂತ ದೇವಯಾನಿ ಹೇಳಿದಾಗ ನನಗೆ ಈ ಮನೆಗೆ ಅವರಿಬ್ಬರು ಬಂದಾಗಿಂದ ಕೂಡ ಅದೇ ಅನ್ನಿಸ್ತದೆ. ಆದರೆ ಒಂದು ಡೌಟ್ ಏನು ಗೊತ್ತಾ, ನಿಜಕ್ಕೂ ಕೂಡ ಅಜಿತ್ ಎಂಥ ಸೆಟಪ್ ಮಾಡಿದ ಗೊತ್ತಾ, ಸೂಪರ್ವಾಗಿತ್ತು ಸೆಟಪ್ಪು, ಥಿಯೇಟರ್ ಸೆಟಪ್ಪು ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜಕ್ಕೂ ಅವನ ಪ್ರೀತಿಯನ್ನು ಹೇಳ್ಕೊಳ್ಳೋದಕ್ಕೆ ಸೆಟಪ್ ಮಾಡಿದ್ದ. ನಿಜಕ್ಕೂ ನಾನಲ್ಲಿ ಹೋಗ್ತಿರೋ ವಿಷಯ ಅಜಿತ್ಗೆ ಗೊತ್ತಿರಲಿಲ್ಲ. ನಾನಲ್ಲಿ ಹೋಗೋಕ್ಕೂ ಮುನ್ನನೇ ಆಲ್ರೆಡಿ ಅವನು ಮಂಡಿ ಊರಿ ಪ್ರಪೋಸ್ ಮಾಡೋಕ್ಕೆ ನಿಂತಿದ್ದ. ಅದನ್ನೆಲ್ಲ ನೋಡಿದ್ರೆ ಡೌಟ್ ಬರ್ತದೆ. ಜೊತೆಗೆ ಅವನು ಮನೆಯಲ್ಲೇ ನಾಟಕ ಮಾಡಬೇಕು ಅಂದರೆ ಮನೆಯಲ್ಲೇ ನಾಟಕ ಮಾಡಬಹುದಿತ್ತು ಪ್ರಪೋಸ್ ಮಾಡೋ ಹಾಗೆ. ಆದರೆ ಎಷ್ಟೋ ದೂರ ಕರ್ಕೊಂಡೋಗಿ ಯಾರೂ ಬರ್ದಿರೋ ಜಾಗದಲ್ಲಿ ಅಷ್ಟು ಮಟ್ಟಿಗೆ ಅರೇಂಜ್ ಮಾಡಿ ಪ್ರಪೋಸ್ ಮಾಡುವ ಅವಶ್ಯಕತೆ ಏನಿತ್ತು? ನಿಜಕ್ಕೂ ಕೂಡ ಅವರಿಬ್ಬರ ಸಂಬಂಧ ಏನು ಅನ್ನೋದೇ ಕನ್ಫ್ಯೂಷನ್ ಆಗ್ತದೆ ಅಂತ ಅಪ್ಪು ಹೇಳಿದಾಗ ಈ ಕಡೆ ದೇವಯಾನಿಯವರು ಕೂಡ ಹೌದು ನಿಜಕ್ಕೂ ಅರ್ಥನೇ ಆಗ್ತಿಲ್ಲ, ಏನಾಗ್ತಿದೆ ಇಲ್ಲಿ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಅಜಿತ್ ಭೂಮಿ ಒಂದಷ್ಟು ಸಮಯವನ್ನು ಅದೇ ಒಂದು ಜಾಗದಲ್ಲಿ ಕಳೀತಿದ್ದಾರೆ. ಈ ಕಡೆ ಭೂಮಿಗೆ ಇದೇ ಒಂದು ಸಮಯ ಸರಿಯಾದ ಸಮಯ ಮಗದೊಮ್ಮೆ ಪ್ರಪೋಸ್ ಮಾಡೋಕೆ ಅಂತ ಹೇಳದೆ ಈ ಕಡೆ ಅಜಿತ್ ತನ್ನ ಪ್ರೀತಿಯನ್ನು ಮಗದೊಮ್ಮೆ ಹೇಳ್ಕೊಳ್ಳೋದಕ್ಕೆ ರೆಡಿ ಆಗ್ತಿದ್ದಾರೆ. ಆದರೆ ಇಲ್ಲಿ ಭೂಮಿ ಮಾತ್ರ ಖಂಡಿತ ನಿಮಗೆ ನನ್ನ ಮೇಲೆ ಲವ್ ಆಗಲ್ಲ ಅಂತ ಗೊತ್ತದೆ. ಯಾಕಂದರೆ ನಾನು ಆಕಾಶ, ನೀವು ಭೂಮಿ. ನಾನು ಎಷ್ಟು ಮಟ್ಟಿಗೆ ಯಾವಾಗಲೂ ಲವ್ಲವಿಕೆಯಿಂದ ಇರ್ತೀನಿ, ಜೊತೆಗೆ ನೀವು ಕೂಡ ತುಂಬಾ ಸ್ಟ್ರಿಕ್ಟ್ ಆಫೀಸರ್. ಖಂಡಿತ ನಾನು ಪೂರ್ವ, ನೀವು ಪಶ್ಚಿಮ, ಉತ್ತರ, ದಕ್ಷಿಣ, ಖಂಡಿತ ನಾವಿಬ್ಬರು ಹೇಗೆ ಒಂದಾಗೋಕೆ ಸಾಧ್ಯ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನಗಂತೂ ನೀವು ಯಾವಾಗಲೂ ಕೂಡ ಇಷ್ಟ ಇಲ್ಲ, ಹಾಗೆ ನಿಮಗೂ ಕೂಡ ನಾನು ಯಾವಾಗಲೂ ಕೂಡ ಇಷ್ಟ ಇರುವುದಿಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ನಿಜಕ್ಕೂ ಅಜಿತ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಭೂಮಿ ಅಂತೂ ಅಜಿತ್ನ ಪ್ರಾಣಕ್ಕಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಬಟ್ ಆಕೆಗೂ ಕೂಡ ಗೊತ್ತಿಲ್ಲ ಅಜಿತ್ಗೆ ತನ್ನ ಮೇಲೆ ಲವ್ ಆಗಿದೆ ಅಂತ.
ಈ ಕಡೆ ಅಜಿತ್ ಪ್ರಾಣಕ್ಕಿಂತ ಹೆಚ್ಚಾಗಿ ಭೂಮಿಯನ್ನು ಪ್ರೀತಿ ಮಾಡ್ತಿದ್ದಾರೆ. ಬಟ್ ಅಜಿತ್ಗೂ ಕೂಡ ಗೊತ್ತಿಲ್ಲ ಭೂಮಿ ತನ್ನನ್ನು ಆಲ್ರೆಡಿ ಗಂಡನ ರೀತಿಯ ಆರಾಧಿಸ್ತಿದ್ದಾರೆ ಅಂತ. ಇವರಿಬ್ಬರ ಪ್ರೀತಿ ನಿಜಕ್ಕೂ ಕೂಡ ದೇವಿಯಾನಿನ ಕಣ್ಣು ಚುಚ್ಚುತ್ತದೆ. ಹಾಗಿದ್ರೆ ಮನೆಗೆ ಬರುವುದ್ರ ಒಳಗಡೆ, ಮನೆಗೆ ಬರುವ ದಾರಿಯಲ್ಲಿ ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡಿಸಿ ಬಿಡ್ತಾರ ದೇವಯಾನಿ? ಏನಾಗುತ್ತೆ ಮುಂದಿನ ವಿಡಿಯೋ.